ಜಯನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಕ್ಕಳ ಉದ್ಯಾನವನದಲ್ಲಿರುವ ಯೋಧರ ಸ್ಮಾರಕದ ಬಳಿ ಲಡಾಖ್‌ನಲ್ಲಿ ಹುತಾತ್ಮರಾದ ಸುರೇಶ್ ಕುಮಾರ್ ಅವರ ಭಾವಚಿತ್ರಕ್ಕೆ ರಾಧಾಕೃಷ್ಣ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗಿಸಿ ಮೌನಾಚರಣೆ ಮಾಡಿದ್ರು. ನಂತರ ಮಾತನಾಡಿದ ಹರೀಶ್, ಹುತಾತ್ಮರಾದ ವೀರಯೋಧರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಈ ನೋವು ಭರಿಸುವಂತ ಶಕ್ತಿ ನೀಡಲಿ ಹಾಗೂ ನಮ್ಮ ರಕ್ಷಣೆಗಾಗಿ ಪ್ರಾಣ ತ್ಯಾಗ ಮಾಡಿದ ವೀರಯೋಧರಿಗೆ ನಮನಗಳು ಅಂತ ನಮನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಮುರಳಿಗೌಡ, ರಾಧಾಕೃಷ್ಣ, ಕೋಲಾರದ ಹಿರಿಯ ವಕೀಲರಾದ ವೆಂಕಟರಾಮೇಗೌಡ, ಸಾತ್ವಿಕ್, ಮನೋಹರ್, ಬಾಲಾಜಿ, ಸೋನೆಲಾಲ್, ಸುರೇಶ್, ಲಲಿತ್, ಕುಂದನ್, ಸಮೀರ್, ದರ್ಶನ್, ಸತ್ಯನಾರಾಯಣ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ವೀರಯೋಧ ಸುರೇಶ್ ಕುಮಾರ್ ಅವರಿಗೆ.